ತುಂಬ ಗಮನ ಕೊಡಬೇಕು ಅಂತ ನಾನು ಕೇಳ್ಕೊತೀನಿ. ದಯವಿಟ್ಟು ಅದ್ರ ಬಗ್ಗೆ ಕ್ಲಾರಿಟಿ ಕೇಳ್ಕೊತೀನಿ. ಇದನ್ನು ಮಾಡಿದ್ರೆ ತುಂಬ ಲಕ್ಷಾಂತರ ಗ್ರಾಮೀಣ ಮಕ್ಕಳಿಗೆ ಉಪಕಾರ ಆಗುತ್ತೆ ಅಂತ ನಾನು ತಗೊಂಡು ನಮಗೆ ತಿಳಿಸಿದ್ರೆ, ನಮಗೆ ಎಂಜಿನಿಯರಿಂಗ್ ಅಥವಾ ಮೆಡಿಸಿನ್ ಪರ್ಸ್ಯೂ ಮಾಡಬೇಕು ಅಂತಿದ್ರೆ, ಆದರೆ ನಮ್ಮ ರಾಜ್ಯ ಸರ್ಕಾರದಲ್ಲಿ ನಮಗೊಂದು ಕ್ಲಾರಿಟಿ ಬೇಕು. ಮತ್ತು ಇನ್ನೊಂದು ಅತ್ಯಂತ ತುಂಬ ಉಪಕಾರ ಆಗುತ್ತೆ. ಅವ್ರಿಗೆ ತುಂಬ ಡೌಟ್ಸ್ ಇರುತ್ತೆ ಮತ್ತು ತಯಾರು ಮಾಡಿದ್ದಾರೆ. ನಮಸ್ತೆ, ನಾನು ಅನುಪಮಾ ಪಂಡಿತ್, ಗೀತಾ ಶಿಶು ಶಿಕ್ಷಣ ಸಂಸ್ಥೆ ಮೈಸೂರಿನ ಆಡಳಿತಾಧಿಕಾರಿಯಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಬಡ್ಜೆಟಿಂದ ವಿದ್ಯಾಸಂಸ್ಥೆಗಳಿಗೆ ಅಥವಾ ವಿದ್ಯಾಕ್ಷೇತ್ರಕ್ಕೆ ಏನು ಎದುರು ನೋಡ್ತಾ ಇದ್ದೀವಿ ಸರ್ಕಾರದಿಂದ ಅಂತ ಎರಡು ನನ್ನ ಯೋಚನೆಗಳನ್ನು ಹಂಚ್ಕೊಳ್ಳಿಕ್ಕೆ ನಿಮ್ಮ ಮುಂದೆ ಇದ್ದೀನಿ ಇವತ್ತು. ಯುವಕರಿಗೆ ಬೇಕಾಗಿರೋಂಥ ಸಪೋರ್ಟ್ ಎಲ್ಲ ತಯಾರು ಮಾಡಿದ್ದಾರೆ ಕೇಂದ್ರ ಸರ್ಕಾರದಲ್ಲಿ. ಆದರೆ ನಮ್ಮ ರಾಜ್ಯ ಸರ್ಕಾರದಲ್ಲಿ ನಮಗೊಂದು ಕ್ಲಾರಿಟಿ ಬೇಕು. ಅಂಡರ್ ಗ್ರ್ಯಾಜುಯೇಟ್ ಪ್ರೋಗ್ರಾಮ್ಸಲ್ಲಿ ಎನ್.ಇ.ಪಿನ, ಎಸ್.ಇ.ಪಿನ ನಮಗೆ ಶೀಘ್ರವಾಗಿ ಒಂದು ನಿರ್ಧಾರ ತಗೊಂಡು ನಮಗೆ ತಿಳಿಸಿದ್ರೆ ನಮಗೆ ಅದು ತುಂಬ ಉಪಕಾರ ಆಗುತ್ತೆ. ಯುವಕರಿಗೆ ಇಷ್ಟೊಂದು ಸ್ಕೀಮ್ಸನ್ನು ರೋಲ್ ಔಟ್ ಮಾಡಿ ನಮ್ಮ ಕರ್ನಾಟಕದ ಯುವಕರಿಗೆ ಅದನ್ನು ಆಕ್ಸೆಸ್ ಮಾಡೋಕ್ಕಾಗಿಲ್ಲ ಅಂದರೆ ಅದು ತುಂಬ ದುಃಖಕರವಾದ ವಿಷಯ ಅಂತ ನನಗನ್ಸುತ್ತೆ. ದಯವಿಟ್ಟು ಅದ್ರ ಬಗ್ಗೆ ಕ್ಲಾರಿಟಿ ಕೇಳ್ಕೊತೀನಿ. ನಮ್ಮಲ್ಲಿ ತಾಂತ್ರಿಕ ಮಹಾವಿದ್ಯಾಲಯ ಇದೆ ಹೆಣ್ಣು ಮಕ್ಕಳಿಗಾಗಿ ಮಾತ್ರ. ನಮಗೆ ಅತ್ಯಂತ ಖುಷಿಯಾಗಿರುವಂಥ ವಿಷಯ, 43% ಇನ್ಕ್ರೀಸ್ ಆಗಿದೆ ಹೆಣ್ಣು ಮಕ್ಕಳ enrolment in STEM, science, technology, engineering and ಮ್ಯಾನೇಜ್ಮೆಂಟಲ್ಲಿ. ಅದು ತುಂಬ ಒಳ್ಳೆಯ ವಿಷಯ. ನಮ್ಮ ಸಂಸ್ಥೆಯಲ್ಲಿ ನಾವು 100% ಅಡ್ಮಿಷನ್ಸ್ ಮಾಡ್ತಾಯಿದ್ದೀವಿ ಎಂಜಿನಿಯರಿಂಗ್ಗೆ, ಹಾಗೆ 95% ಮೇಲೆ ಪ್ಲೇಸ್ಮೆಂಟ್ಸ್ ಮಾಡ್ತಾಯಿದ್ದೀವಿ. ಬಟ್ ಇಲ್ಲಿ ಆಂಟ್ರಪ್ರಿನರ್ಶಿಪ್ಗೆ ಏನು ಒತ್ತು ಕೊಡ್ತಾ ಇದೆ ನಮ್ಮ ಕೇಂದ್ರ ಸರ್ಕಾರ, ಅದನ್ನು ನಾವು ಖಂಡಿತವಾಗ್ಲೂ ಉಪಯೋಗಿಸ್ಕೊಳ್ತೀವಿ ನಮ್ಮ ಸಂಸ್ಥೆಗೆ, ನಮ್ಮ ಇನ್ಕ್ಯುಬೇಷನ್ ಸೆಂಟರ್ಗೆ, ನಮ್ಮಲ್ಲಿ ಕಂಪನಿ ಸ್ಟಾರ್ಟ್ ಮಾಡೋದಕ್ಕೆ ನಾವು ತುಂಬ ಕೃತಜ್ಞರಾಗಿದ್ದೀವಿ. ಇಂಥ ಒಂದು ವಿಷನರಿ ಬಡ್ಜೆಟ್ ಪ್ರೆಸೆಂಟ್ ಆಗಿರೋದು ನಮ್ಮ ಇಂಟರಿಮ್ ಬಡ್ಜೆಟಲ್ಲಿ, we are thankful. Important ಸೆಕ್ಟರನ್ನು ನಾವು ನೆಗ್ಲೆಕ್ಟ್ ಮಾಡ್ತಾ ಇದ್ದೀವಿ, that is elementary education. Elementary, primary ಎಜುಕೇಷನಲ್ಲಿ trained ಟೀಚರ್ಸ್ದು ಅತ್ಯಂತ ಕೊರತೆ ಇದೆ. ಬಿ.ಎಡ್ ಕಾಲೇಜಸ್ ಸ್ಟ್ಯಾಂಡರ್ಡೈಸ್ ಆಗಿಲ್ಲ ರಾಜ್ಯಾದ್ಯಂತ, ದೇಶಾದ್ಯಂತ. ಅದು ಸ್ಟ್ಯಾಂಡರ್ಡೈಸ್ ಆದರೆ ನಮ್ಮ ಮಕ್ಕಳಿಗೆ ಎಲಿಮೆಂಟ್ರಿ ಎಜುಕೇಷನಿಂದ ನಾವು ಒಳ್ಳೆ ಶಿಕ್ಷಣ ಕೊಟ್ಟಾಗ ನಾಳೆ ಅವರು ಒಳ್ಳೆ ಕೋರ್ಸ್ಗಳಿಗೆ ಸೇರ್ಕೋತಾರೆ, ದೇಶಕ್ಕೆ ಅತ್ಯಂತ ಕೊಡುಗೆಯನ್ನು ಕೊಡ್ಬೋದು. ಇಲ್ಲಿ ತುಂಬ ಅನ್ಇನ್ಸ್ಪೈರಿಂಗ್ ಆಗಿದೆ. ಟೀಚರ್ಸ್ನ ಟ್ರೈನ್ ಮಾಡಬೇಕು ರೆಗ್ಯುಲರ್ ಇಂಟರ್ವಲ್ಸಲ್ಲಿ, upskilling, reskilling, right from school up to post graduation. ತಜ್ಞರು ಅದರ ಬಗ್ಗೆ ಯೋಚನೆ ಮಾಡಿ ಮಾಡಿಕೊಟ್ರೆ, ನಮ್ಮಲ್ಲಿ ಇಂಟೆಲಿಜೆನ್ಸ್ಗೆ ಕೊರತೆ ಇಲ್ಲ, ಎನರ್ಜಿಗೆ ಕೊರತೆ ಇಲ್ಲ. ನಮಗೆ ಬೇಕಾಗಿರೋದು Proper plan for the education sector ಅದು ಕೊಟ್ಟರೆ we can assure number 1 state ಆಗುತ್ತೆ ನಮ್ಮ Karnataka when it comes to education, right from elementary to post doctorate level. ಮತ್ತೊಂದು ಕ್ಷೇತ್ರಕ್ಕೆ ಯಾವುದಕ್ಕೆ ತುಂಬ ಗಮನ ಕೊಡಬೇಕು ಅಂತ ನಾನು ಕೇಳ್ಕೊತೀನಿ ಅಂದರೆ, ನಮ್ಮ ಗ್ರಾಮೀಣ ಮಕ್ಕಳು ಎಂಜಿನಿಯರಿಂಗ್ ಅಥವಾ ಮೆಡಿಸಿನ್ ಪರ್ಸ್ಯೂ ಮಾಡಬೇಕು ಅಂತಿದ್ದರೆ ಅವ್ರಿಗೆ ಇನ್ಫಾರ್ಮೇಷನ್ ಕೊರತೆ ತುಂಬ ಇದೆ. ಎಂಟ್ರೆನ್ಸ್ ಟೆಸ್ಟ್ಗಳ ಬಗ್ಗೆ ಆಗಲಿ ಅಥವಾ ಫಾರ್ಮ್ ಫಿಲ್ ಮಾಡಿ ಸಬ್ಮಿಟ್ ಮಾಡೋದಾಗಲಿ ಅಥವಾ ಚಾಯ್ಸ್ ಎಂಟ್ರಿ ಮಾಡೋದಾಗಲಿ ಅವ್ರಿಗೆ ತುಂಬ ಡೌಟ್ಸ್ ಇರುತ್ತೆ ಮತ್ತು ಅದನ್ನು ಕ್ಲಾರಿಫೈ ಮಾಡೋಕ್ಕೆ ಯಾರೂ ಇರಲ್ಲ ಅವ್ರಿಗೆ. ಅದಕ್ಕೊಂದು ಕಾಲ್ ಸೆಂಟರ್ ಅಥವಾ ಹೆಲ್ಪ್ ಸೆಂಟರ್ ನಮ್ಮ DDPU ಆಫೀಸ್ಗಳಿಂದ ಆದರೆ ತುಂಬ ಅನುಕೂಲ ಆಗುತ್ತೆ ಮಕ್ಕಳಿಗೆ. ಅವ್ರು ಯಾವುದೇ ಒಂದು ಸೈಬರ್ ಸೆಂಟರ್ಗೆ ಹೋಗಿ ಅಲ್ಲಿ ಯಾರನ್ನೋ ಕೇಳಿಕೊಂಡು ಫಾರ್ಮ್ನ ಫಿಲ್ ಮಾಡಿ ಅವ್ರಿಗೆ ಇಷ್ಟ ಕಾಲೇಜ್ ಬಗ್ಗೆ ಏನೂ ಗೊತ್ತೇ ಇರೋದಿಲ್ಲ, ಅಂಥ ಕಾಲೇಜಲ್ಲಿ ಸೀಟ್ ತೊಗೊಂಡು ಹೋಗಿ ಕಷ್ಟಪಡೋ ಸಿಚುವೇಶನ್ ಬರೋದೇ ಇಲ್ಲ. ಅವ್ರಿಗೆಲ್ಲೋ ಓದಬೇಕು ಅಂತ ಆಸೆ ಇರುತ್ತೆ, ಬಟ್ ಅವ್ರ ಆಪ್ಷನ್ ಎಂಟ್ರಿ ಸರಿಯಾಗಿ ಹಾಕದೇ ಇದ್ದರೆ ಸೀಟ್ ಮಿಸ್ ಆಗುತ್ತೆ. ಇದೊಂದು ತುಂಬ ಗಮನ ಕೊಡಬೇಕಾಗಿರುವಂಥ ವಿಷಯ. ಇದನ್ನು ಮಾಡಿದ್ರೆ ತುಂಬ ಲಕ್ಷಾಂತರ ಗ್ರಾಮೀಣ ಮಕ್ಕಳಿಗೆ ಉಪಕಾರ ಆಗುತ್ತೆ ಅಂತ ನಾನು.